ನಮಸ್ಕಾರ ನಾನು ಡಾಕ್ಟರ್ ಜೈಬಾಬು ಕನ್ಸಲ್ಟೆಂಟ್ ಕಾರ್ಡಿಯಲಜಿಸ್ಟ್ ಆರ್ಟಿಸ್ ಹಾಸ್ಪಿಟಲ್ ಬೆಂಗಳೂರಿಂದ ಮಾತಾಡ್ತಿದ್ದೀನಿ ನಾನು ಇವತ್ತು ಟಾಪಿಕ್ ಏನಂದರೆ ಹಾರ್ಟ್ ಅಟ್ಯಾಕ್ ಮತ್ತು ಸಡನ್ ಕಾರ್ಡಿಯಾಕ್ ಡೆತ್ ಇದ್ರ ಮೇಲೆ ಸ್ವಲ್ಪ ಫೋಕಸ್ ಮಾಡ್ತೀನಿ ಹಾರ್ಟ್ ಅಟ್ಯಾಕ್ ಏನಕ್ಕೆ ಏನು ಏನು ಅಂತ ಹಾರ್ಟ್ ಅಟ್ಯಾಕ್ ಅಂದರೆ ನಮ್ಮ ಹೃದಯದಲ್ಲಿ ಹೃದಯದ ರಕ್ತನಾಳಗಳಿರ್ತವೆ ಈ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಶೇಖರಣೆ ಆಗೋದು ಇದು ಯಾವಾಗ ಶೇಖರಣೆ ಆಗುತ್ತೆ ಸಡನ್ ಆಗಿ ಒಂದು ದಿವಸ ಶೇಖರಣೆ ಆಗೋದು ಕೆಲವಾರು ವರ್ಷಗಳು ಬೇಕಾಗೋದು ನಾವು ಹೇಳಬೇಕಂದ್ರೆ ಸಣ್ಣ ವಯಸ್ಸಿಂದಾನೇ ಅದು ಸ್ಲೋ ಆಗಿ ಶೇಖರಣೆ ಆಗುತ್ತೆ ಇದು ಶೇಖರಣೆ ಆಗೋದಕ್ಕೆ ಕಾರಣಗಳು ಹೇಳಿದಾಗೆ ಅನ್ಕಂಟ್ರೋಲ್ಡ್ ಡಯಾಬಿಟೀಸ್ ಮದುವೆ ಕಂಟ್ರೋಲ್ ಆಗಲಿದ್ದಿರೋದು ಹೈಪರ್ ಟೆನ್ಷನ್ ಕಂಟ್ರೋಲ್ ಆಗಲಿ ಹೈಪರ್ ಟೆನ್ಷನ್ ಕೊಲೆಸ್ಟ್ರಾಲು ಇನ್ಆಕ್ಟಿವಿಟಿ ಕೆಲಸಗಳು ತುಂಬ ಆ್ಯಕ್ಟಿವ್ ಆಗಿ ಕೆಲಸಗಳು ಮಾಡೋದಿಲ್ಲ ಇಲ್ಲ ಬೊಜ್ಜು ಇಲ್ಲ ಸ್ಮೋಕಿಂಗ್ ಅಥವಾ ಆಲ್ಕೋಹಾಲು ಆಮೇಲೆ ನಮ್ಮ ಹಾರ ಇದ್ರ ಮೇಲೆ ಇದಾಗುತ್ತೆ ಸೊ ಇದು ಶೇಖರ್ಣೆ ಆಗಿರೋ ಕೊಲೆಸ್ಟ್ರಾಲ್ ಗಳಿಂದ ಕೆಲವೊಮ್ಮೆ ಅದರಲ್ಲಿ ಬ್ರೇಕ್ ಆಗಿ ಸೀಳು ಸೀಳಿಬಿಟ್ಟು ಅದರೊಳಗೆ ಆ ಅದರಿಂದ ಕೊಲೆಸ್ಟ್ರಾಲ್ ಹೊರಬಂದು ಅಲ್ಲಿಂದ ನಮ್ಮ ಇದು ರಕ್ತ ಅಹ್ ಶೇಖರ್ಣೆ ಆಗುತ್ತೆ ರಕ್ತ ಕಟ್ಟೋ ಅಲ್ಲಿ ನಮ್ಮ ರಕ್ತನಾಳದಲ್ಲಿ ರಕ್ತ ಚಲನೆ ಸ್ಟಾಪ್ ಆಗುತ್ತೆ ಸ್ಟಾಪ್ ಆದಲ್ಲಿ ನಮ್ಮ ಹೃದಯದ ಮಾಂಸಖಂಡಿಗಳಿಗೆ ರಕ್ತ ಹೋಗಲಿ ಇಲ್ಲ ಅಂದ್ರೆ ಅದ್ರ ಅದು ವೀಕ್ ಆಗೋದು ಅದರದ್ದು ಕಾಂಪ್ಲಿಕೇಶನ್ ಲೀಡ್ ಅಂಟು ಕಾಂಪ್ಲಿಕೇಶನ್ ಈ ಕಾಂಪ್ಲಿಕೇಶನ್ಗಳನ್ನ ನಾವು ಮೂಲತಃ ಎರಡು ತರ ಮಾಡ್ಕೊಬೋದು ಒಂದೇನಂದ್ರೆ ಆಹ್ಹ್ ಇದು ಎಲೆಕ್ಟ್ರಿಕಲ್ ಕಾಂಪ್ಲಿಕೇಶನ್ ಇನ್ನೊಂದು ಮೆಕ್ಯಾನಿಕಲ್ ಕಾಂಪ್ಲಿಕೇಶನ್ ನಮ್ಮ ಈ ಎಲೆಕ್ಟ್ರಿಕಲ್ ಕಾಂಪ್ಲಿಕೇಶನ್ ಅಲ್ಲಿ ಬರೋದು ಕರೆಂಟ್ ಇದು ಏನು ಹೃದಯದಲ್ಲಿ ಕರೆಂಟ್ ಹರಿಯುತ್ತೋ ಇದ್ರಲ್ಲಿ ಬರೋದೆ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅಂದ್ರೆ ಹೃದಯದಲ್ಲಿ ಸಡನ್ ಇದು ಒಂದು ಇದು ರಕ್ತ ಚಲನೆ ಮಾಂಸಖಂಡದಲ್ಲಿ ಕಡಿಮೆ ಆದ್ರೆ ಆವಾಗ ಏನಾದ್ರೆ ಅಂದ್ರೆ ಹೃದಯದಲ್ಲಿ ಒಂಥರ ಶಾರ್ಟ್ ಸರ್ಕ್ಯೂಟ್ ತರ ಹೃದಯ ನಿಂತೋಗೋದು ಇದರಿಂದ ಇದು ಸಡನ್ ಆಗಿ ಸಡನ್ ಡೆತ್ ಆಗೋದು ಇದು ಸಡನ್ ಕಾರ್ಡಕ್ಟ್ ಡೆತ್ ಹಾರ್ಟ್ ಅಟ್ಯಾಕ್ ಕಾಂಪ್ಲಿಕೇ ಅದೊಂದು ಕಾಂಪ್ಲಿಕೇಶನ್ ಹಾರ್ಟ್ ಅಟ್ಯಾಕ್ ಕಾಂಪ್ಲಿಕೇಶನ್ ಮೆಕ್ಯಾನಿಕಲ್ ಕಾಂಪ್ಲಿಕೇಶನ್ ಅಂದ್ರೆ ಹಾರ್ಟಿನಲ್ಲಿ ಇದು ಹಾರ್ಟ್ ಒಂದು ಪಂಪ್ ಇದ್ದಾಗೆ ಈ ಪಂಪ್ ವೀಕ್ ಆಗೋದು ಅದೊಂದು ಮೇಜರ್ ಅಹ್ ಕಾರಣ ಒಂದು ಇದು ಕಾಂಪ್ಲಿಕೇಶನ್ ಇನ್ನೊಂದೇನಂದ್ರೆ ಹಾರ್ಟಿನಲ್ಲಿ ಕವಾಟ್ಗಳು ಇರ್ತವೆ ಈ ವ್ಯಾಲ್ವ್ಗಳು ಲೀಕ್ ಆಗೋದು ಇದೆಲ್ಲ ಲಾಂಗ್ ಟರ್ಮ್ ಅಂದ್ರೆ ಇಮಿಡಿಯೇಟ್ ಅಥವಾ ಲಾಂಗ್ ಟರ್ಮ್ ಅಲ್ಲಿ ಇದು ನಮ್ಮ ಹೃದಯಕ್ಕೆ ತೊಂದರೆ ಕೊಡುತ್ತೆ ಅದಕ್ಕೆ ಇದು ಏನಂದ್ರೆ ಇಂಗ್ಲಿಷ್ ಅಂತ ಹೇಳ್ತಾರೆ ಟೈಮ್ ಇಸ್ ಮಜಿಲ್ ಅಂತ ಅಂದ್ರೆ ಎಷ್ಟು ಬೇಗ ನಾವು ಈ ಟ್ರೀಟ್ಮೆಂಟ್ ಸಿಗುತ್ತೋ ಅಷ್ಟು ಬೇಗ ನಾವು ನಮ್ಮ ಈ ಹೃದಯದ ಮಾಂಸಗಂಡ ಉಳಿಸಬಹುದು ಆ ಎರಡ್ ಎರಡನೇದಾಗಿ ಈ ಹಾರ್ಟ್ ಅಟ್ಯಾಕ್ ಕಾಂಪ್ಲಿಕೇಶನ್ಸ್ ಈ ಹಾರ್ಟ್ ಅಟ್ಯಾಕ್ ಅನ್ನೋದು ಈ ಯಾರು ಯಾರಿಗೆ ಪ್ರಿಡಿಸ್ಪೋಸ್ಟ್ ಅಥವಾ ಯಾರು ಇದಕ್ಕೆ ರಿಸ್ಕ್ ಇರ್ತಾರೆ ಅಂತಂದ್ರೆ ಒಂದು ಇದು ಡಯಾಬಿಟಿಸ್ ಅನ್ಕಂಟ್ರೋಲ್ ಡಯಾಬಿಟಿಸ್ ಆರ್ ತುಂಬ ವರ್ಷಗಳಿಂದ ಡಯಾಬಿಟಿಸ್ ಇರೋರು ಇಂಥವ್ರ ರಿಸ್ಕ್ ಇರುತ್ತೆ ಎರಡನೇದು ಹೈಪರ್ ಟೆನ್ಷನ್ ಬಿ ಪಿ ನೆಗ್ಲೆಕ್ಟ್ ಮಾಡಿರ್ತಾರೆ ಬಿ ಪಿ ಮಾತ್ರೆಗಳು ತಗೊಳಲ್ಲ ಹಾಗೆ ಅದ್ರ ಬಿ ಪಿ ಕನ್ಕಂಟ್ರೋಲ್ಡ್ ಆಗಿರುತ್ತೆ ಇಂಥವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋ ರಿಸ್ಕ್ ಇರುತ್ತೆ ಕೊಲೆಸ್ಟ್ರಾಲ್ ಅತಿ ಬ್ಯಾಡ್ ಕೊಲೆಸ್ಟ್ರಾಲ್ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಅಂತ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ ಅಂತವರು ಹಾರ್ಟ್ ಅಟ್ಯಾಕ್ ಟ್ರೋನ್ ಆಗಿರ್ತಾರೆ ಇನ್ನೊಂದು ಸ್ಮೋಕಿಂಗ್ ಅಥವಾ ಆಲ್ಕೋಹಾಲ್ ಇದು ಹೆವಿ ಸ್ಮೋಕರ್ಸ್ ಅಥವಾ ಆಲ್ಕೋಹಾಲ್ ಕನ್ ತಗೋಳೋರು ಇಂಥ ಕುಡ್ಕ ಇವ್ರು ಇಂಥವ್ರಿಗೆ ಹಾರ್ಟ್ ಅಟ್ಯಾಕ್ ಟ್ರೋನ್ ಇರ್ತಾರೆ ಈ ಕಾಲದಲ್ಲಿ ಈ ಕಾಲದಲ್ಲಿ ಇನ್ನೊಂದು ನಾವು ಏನು ಆ್ಯಡ್ ಮಾಡ್ಬೋದು ಅಂದ್ರೆ ಫಿಸಿಕಲ್ ಇನ್ಆಕ್ಟಿವಿಟಿ ಏನು ಕೆಲಸ ಮಾಡ ಅಂದ್ರೆ ಮೈಗೆ ವ್ಯಾಯಾಮ ಕೊಡಲ್ಲ ಕೆಲಸ ಮಾಡಲ್ಲ ಇದು ಒಂದು ಕಾರಣ ಆಗುತ್ತೆ ಹಾರ್ಟ್ ಅಟ್ಯಾಕ್ ಗೆ ಆಹಾರದಲ್ಲಿ ನಾವು ಇದು ಹೆಚ್ಚಾಗಿ ಅನ್ ಅನ್ಬ್ಯಾಲೆನ್ಸ್ಡ್ ಡಯಟ್ ಅಂದ್ರೆ ಆ ಈ ಹೆಚ್ಚು ಕೊಲೆಸ್ಟ್ರಾಲ್ ಆಗಿರ್ಬೋದು ಆ ಇದು ನಾವು ಏನಂದ್ರೆ ಊಟ ಬಂದು ಸೊ ಸ್ವಲ್ಪ ಕ್ವಾಂಟಿಟಿ ತೊಗೊಂಡ್ರೆ ಮೆ ಮೆಡಿಸಿನ್ ಇದ್ದಾಗೆ ಜಾಸ್ತಿ ತಗೊಂಡ್ರೆ ಕೊಲೆಸ್ಟ್ರಾಲ್ ಆಗಲಿ ಇದು ನಮ್ಮ ಫಾಸ್ಟ್ ಫುಡ್ ಅಂತ ಹೇಳ್ತೀನಿ ಇವೆಲ್ಲ ಹಾರ್ಟ್ ಅಟ್ಯಾಕ್ ಒಂದು ರಿಸ್ಕ್ ಫ್ಯಾಕ್ಟ್ರ್ ಆಗ್ಬೋದು ಸೊ ಈಗ ನಿಮ್ಗೆ ಹೇಳಿದ್ನಲ್ಲ ಇಲ್ಲಿ ಇಂದಿನ ಸಂಚಿಕೆಯಲ್ಲಿ ನಾನು ಹೇಳಿದ್ದೆನಂದರೆ ಹಾರ್ಟ್ ಅಟ್ಯಾಕು ಮತ್ತು ಹಾರ್ಟ್ ಅಟ್ಯಾಕ್ ಕಾಂಪ್ಲಿಕೇಶನ್ಸ್ ಏನೇನು ಆಗ್ಬೋದು ಓಕೆ ಸೊ ಇದನ್ನ ನಾವು ಯಾವಾಗ ಅರ್ತ್ಕೊಳ್ತಿರೋ ನಾವು ಬೇಗ ನಾವು ಡಾಕ್ಟ್ ನಮ್ಮ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊಂಡು ನಾವು ಬೇಗ ಗುಣಮುಖ ಆಗ್ಬೋದು ಮುಂದಿನ ಸಂಚಿಕೆಯಲ್ಲಿ ನಾನು ಹೇಗೆ ಏನೇನು ಟೆಸ್ಟ್ಗಳು ಬೇಕು ಹಾರ್ಟಿನ ರೋಗ ಪತ್ತೆಹಚ್ಚಕ್ಕೆ ಅಂತ ಹೇಳ್ತೀನಿ ಮತ್ತು ಇನ್ನೇನು ಟ್ರೀಟ್ಮೆಂಟ್ ಆಪ್ಷನ್ಸ್ ಏನೇನು ಅಂತ ಹೇಳ್ತೀನಿ ಧನ್ಯವಾದ